Hi, hello, welcome to Bangalore life story ಚಾನಲ್ಗೆ. ಇವತ್ತು ನಾನು ಮೆಟ್ರೋದಲ್ಲಿದ್ದೀನಿ. ಎಲ್ಲೋಗ್ತಾ ಇದ್ದೀನಿ ಅಂದರೆ ಚಿಕ್ಕಪೇಟೆ. ನಾನು ಮತ್ತು ನನ್ನ ಫ್ರೆಂಡ್ಸು. ಏನಂದರೆ ಆಫೀಸ್ ಮುಗಿಸ್ಕೊಂಡು ಸಂಜೆ 4 ಗಂಟೆಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ. ಏನಂದರೆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿದೆ ಅಲ್ವಾ, ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಲಕ್ಷ್ಮೀದು ಫೇಸ್ ಇಲ್ಲ, ಆ ಫೇಸ್ನ ತೊಗೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಅಂದರೆ ಫೇಸ್ ಇಲ್ಲ ಅಂತಲ್ಲ, ನಾನು ಲಕ್ಷ್ಮೀ ಪೂಜೆನ ಯಾವ ವರ್ಷವೂ ಮಾಡಿಲ್ಲ. ಆಮೇಲೆ ಇನ್ನೊಂದು, ಇಡೀ ಬ್ಯಾಂಗ್ಳೂರಲ್ಲೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮೂರಲ್ಲಿ ದೀಪಾವಳಿ ಟೈಮಲ್ಲೇ ಲಕ್ಷ್ಮೀನ ಕೂರಿಸ್ತಾರೆ. ಆದ್ದರಿಂದ ನಾನು ಮಾಡ್ತಿರಲಿಲ್ಲ. ಈ ವರ್ಷದಿಂದ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಅದಕ್ಕೆ ಏನೇನು ಬೇಕು ಅಂತ ಒಂದೊಂದು ಐಟಮ್ನ ಗುರ್ತು ಮಾಡಿಕೊಂಡು ನೆನಪಿಟ್ಕೊಂಡು ಒಂದೆಲ್ಲ ಲೀಸ್ಟ್ ಹಾಕಿ ತೊಗೊಂಬರೋಣ ಅನ್ಕೊತಾ ಇದ್ದೀನಿ. ಫಸ್ಟ್ ಇದು ಫೇಸ್ ತೊಗೊಂಬಿಡ್ತೀನಿ, ಆಮೇಲೆ ಮಿಕ್ಕಿದೆಲ್ಲ ಆಟೋಮೆಟಿಕ್ಕಾಗಿ ನೆನಪಾಗುತ್ತೆ. ಆವಾಗ ಹೋಗಿ ಒಂದೊಂದು ಒಂದೊಂದಾಗಿ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಂ, ಅದಕ್ಕೆ ಇವಾಗ ಚಿಕ್ಕಪೇಟೆಗೆ ಡೈರೆಕ್ಟಾಗಿ ಹೋಗೋಣ. ಅಲ್ಲಿ ಜರ್ಮನ್ ಸಿಲ್ವರ್ ಒಂದು ಶಾಪ್ ನೋಡಿದ್ದೀನಿ, ವಿಶ್ವಕರ್ಮ ಜರ್ಮನ್ ಸಿಲ್ವರ್ ಅಂತ ಹೇಳ್ಬಿಟ್ಟು. ನಾನು ಆ್ಯಕ್ಚುಲಿ ಯೂಟ್ಯೂಬ್ ನೋಡ್ಕೊಂಡೇ ಹೋಗ್ತಾಯಿದ್ದೀನಿ ಅಲ್ಲಿಗೆ, ನನಗೂ ಏನು ಗೊತ್ತಿಲ್ಲ ಶಾಪು. ಆಮೇಲೆ ಎಲ್ಲದು ಚಿಕ್ಕಪೇಟೆ ಜರ್ಮನ್ ಸಿಲ್ವರ್ದು ಫುಲ್ ಡೀಟೇಲ್ಸ್ ನನಗೂ ಅಷ್ಟು ಗೊತ್ತಿಲ್ಲ. ನಾನು ಅಲ್ಲೋಗಿ ಎಲ್ಲ ಕಲೆಕ್ಟ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಂತೆ ನಾನೇನು ತೊಗೊತಿದ್ದೀನಿ ಅಂತ. ಈಗ ನೋಡಿ, ನನ್ನ ಫ್ರೆಂಡು ಸೆಲ್ಫಿ ತಕ್ಕೊತಿದ್ದಾಳೆ, ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅವಳು ಅವಳು ಬ್ಯುಸಿಯಲ್ಲಿದ್ದಾಳೆ, ನಾನು ನನ್ನ ಬ್ಯುಸಿಯಲ್ಲಿದ್ದೀನಿ. ನನ್ನ ಟೆನ್ಷನ್ ಏನಂದರೆ ಜರ್ಮನ್ ಸಿಲ್ವರ್ ಅಂಗಡಿ ಈ ಸಿಕ್ಕುತ್ತೋ ಇಲ್ಲಪ್ಪ, ಎಷ್ಟು ಹುಡುಕ್ಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಅವಳು ಫುಲ್ಲು ಸೆಲ್ಫಿ ಇದರಲ್ಲಿದ್ದಾಳೆ. ಇಬ್ಬರು ಏನೇನು ತೊಗೋಬೇಕಂತ ಏನು ಪ್ಲ್ಯಾನ್ ಮಾಡಿಲ್ಲ. ಅಂಗಡಿಗೆ ಹೋದ್ಮೇಲೆ ಏನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋಣ ಅಂತ ಹೋಗ್ತಿದ್ದೀವಿ. ನಾನಂತೂ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಲಕ್ಷ್ಮಿ ಫೇಸ್ ತೊಗೋಬೇಕಂತ. ಇನ್ನು ಅವಳೇನು ತೊಗೊತಾಳೋ ಗೊತ್ತಿಲ್ಲ. ಆದರೆ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಯಾವಾಗಿದೇನೋ ಅಂದರೆ ಆಗಸ್ಟ್ 16 ಇರಬೇಕನ್ಸುತ್ತೆ. ಆಗಲೇ ಶಾಪಿಂಗ್ ಶುರು ಮಾಡಿಬಿಟ್ಟಿದ್ದಾರೆ ಜನ. ಎಷ್ಟು ಜನ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ. ಬಟ್ ಹಬ್ಬ ಶಾಪಿಂಗೇ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಹೋಲ್ಸೇಲ್ ಇರೋದ್ರಿಂದ ತುಂಬ ಜನ ಅಂಗಡಿಗಳಿಗೆ ಅದಕ್ಕೆ ಇದಕ್ಕೆ ಎಲ್ಲ ಬರೋರು ಕೂಡ ಇರ್ತಾರಲ್ಲ ನೋಡಿ. ಸ್ವಲ್ಪ ಕೂಡ ಗ್ಯಾಪೇ ಇಲ್ಲ ಥರ ಇದೆ ರೋಡು, ಅಷ್ಟು ರಶ್ಶು ಫುಲ್ಲು. ಸರಿ, ಹಂಗೆ ಹೋಗ್ತಾ ಹೋಗ್ತಾ ಡ್ರೆಸ್ಗಳು, ಅಂದರೆ ರೋಡ್ ಸೈಡಲ್ಲಿ ಇಟ್ಟಿರ್ತ ಈ ಥರ ಕಾಟನ್ ಡ್ರೆಸ್ಗಳೆಲ್ಲ 350 ಅಂತೆ ನೋಡ್ತಾ ಇದ್ದೀವಿ. ಅದೇನಂದರೆ ಸ್ವಲ್ಪ ದಿವಸ ನೀರಲ್ಲಿ ಹಾಕಿದ ತಕ್ಷಣ ತುಂಬ ಇದಾಗಿ ಹೋಗ್ಬಿಡುತ್ತೆ. ನೋಡೋಕೆ ಕಲರ್ಫುಲ್ಲಾಗಿದೆ ನೋಡಿ, ಒಂದೊಂದೂ ಎಷ್ಟು ಕಲರ್ ಕಲರಾಗಿದೆ, ಎಲ್ಲ ಥರ ಕಲರ್ಸು ಇದೆ. ನಾವೇನು ತೊಗೊಂಡಿಲ್ಲಪ್ಪ, ನನ್ನ ಫ್ರೆಂಡ್ ನೋಡ್ತಿದ್ಲು, ಅವಳು ತೊಗೊತೀನಿ ಅಂತಂದ್ಲು, ಅಲ್ಲ ತೊಗೊಳ್ಲಿಲ್ಲ. ಹಾಗೆ ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ಅದು ಅವಳು ನೋಡ್ತಾ ಇದ್ದಾಳೆ, ಅವಳ ಸೈಜ್ಗೇನೋ ಅವ್ನು ಕೊಟ್ಟಿಲ್ಲ, ಅದಕ್ಕೋಸ್ಕರ ಬೇಡ ಬನ್ನಿ ಅಂತ ಹೇಳ್ಬಿಟ್ಲು. ಮುಂದೆ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತೀವಿ ನೋಡಿ. ಆಂಟಿ ನೋಡಿ, ಮಜ್ಜಿಗೆ ಆಂಟಿ ಹೆಂಗೆ ನೋಡ್ತಿದ್ರು ನನಗೆ, ಅದಕ್ಕೆ ಅವ್ರದ್ದು ಒಂದು ಕ್ಲಿಪ್ಪಿಂಗ್ ಹಂಗೆ ತೊಗೊಂಡೆ. ಆಂಟಿ ಫುಲ್ ನಾಚ್ಕೊಂಬಿಟ್ರು ವೀಡಿಯೋ ಮಾಡ್ಕೊತೀನಿ ಅಂತ ನೋಡಿಬಿಟ್ಟು. ಆದರೆ ಏನೇನೋಪ್ಪ ಬರ್ತಾ ವೀಡಿಯೋ ಮಾಡ್ತಾಯಿದ್ರೆ ಕೆಲವರೆಲ್ಲ ವೀಡಿಯೋನೇ ಅಲೋಡ್ ಇಲ್ಲ ಅಂತ ಹೇಳ್ತಾರೆ. ನಾನು ತುಂಬ ಯೂಟ್ಯೂಬರ್ಸ್ ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ಅವರೆಲ್ಲ ಹೆಂಗೆ ವೀಡಿಯೋ ಮಾಡ್ತಿದ್ದಾರೆ ಅಂತ ನಂಗೆ ಅರ್ಥ ಆಗಲಿಲ್ಲ. ನಾವ್ದು ಇವಾಗ ನ್ಯೂ ಚಾನಲ್ ಅಲ್ವಾ, ಅವರೆಲ್ಲ ಫುಲ್ ಫೇಮಸ್ ಚಾನಲ್ಲು, ಅದಕ್ಕೋಸ್ಕರ ಬಿಡ್ತಾರೆ ಅನಿಸುತ್ತೆ. ಪರವಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡೋಣ ಅಂತ ಟ್ರೈ ಮಾಡಿ ಮಾಡ್ತಾಯಿದ್ದೀನಿ. ಮತ್ತೆ ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿ 300 ಅಂತೆ, ಅಲ್ಲಿ 350 ಹಾಕಿದ್ರು, ಇಲ್ಲಿ 300 ಅಂತೆ. ಮತ್ತೆ ಅಲ್ಲೂ ಚೆಕ್ ಮಾಡ್ತಾ ಇದ್ದೀವಿ. ಸರಿ, ಯಾವುದು ಇಷ್ಟ ಆಗಿಲ್ಲ ಅಂತ ಹೇಳಿ ಮತ್ತೆ ಹಂಗೆ ಮುಂದಕ್ಕೆ ಹೋದ್ವಿ. ಅದಾದಮೇಲೆ ಚಪ್ಪಲಿ, ಶೂಸು ತುಂಬ ಚೆನ್ನಾಗಿತ್ತು. ಬಟ್ ನಾನೇನು ತೊಗೊಂಡ್ಲಿಲ್ಲ. ನಾನು ಫುಲ್ ಫಿಕ್ಸ್ ಆಗಿಬಿಟ್ಟಿದ್ನಲ್ವ ಲಕ್ಷ್ಮಿ ಫೇಸ್ ಅಂತ, ಅದು ಒಂದಕ್ಕೆ ಹೋದೆ. ಇನ್ನೆಲ್ಲನೂ ನನ್ನ ಹತ್ರ ಇದೆ, ಅದೆಲ್ಲ ಏನು ಪರ್ಚೇಸ್ ಬೇಡ, ಇವಾಗ ಸದ್ಯಕ್ಕೆ ಏನು ಬೇಕೋ ಅದನ್ನು ಮಾತ್ರ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ದೊಡ್ಡದು ಡಾಬ್ ಬೇಕು ಅಂತ ನನ್ನ ಫ್ರೆಂಡ್ ನೋಡ್ತಿದ್ದಾಳೆ. ಅವರು ಅವಳು ಹೇಳಿರೋ ರೇಟಿಗೆ ಕೊಡ್ತಿಲ್ಲ, ಅವ್ರು ಹೇಳಿರೋ ರೇಟು ಅವಳು ಕೊಡ್ತಿಲ್ಲ. ನಾನು ಕ್ಲಿಪ್ಪಿಂಗ್ ತೊಗೊತಿದ್ದೀನಿ, ವೀಡಿಯೋ ಅಲೋಡ್ ಇಲ್ಲ ಅಂತಾನೆ. ಯಪ್ಪ, ರೋಡ್ ಸೈಡ್ ಇಲ್ಲಿ ಇರೋರೇ ಈ ಥರ ಹೇಳಿದ್ರೆ ಇನ್ನು ಅಂಗಡಿಯವ್ರು ಇನ್ನೇನು ಮಾಡ್ತಾರೆ. ಬನ್ನಿ, ನಮ್ಮ ಡೆಸ್ಟಿನೇಷನ್ ಬಂತು ನೋಡೋಣ. ಅದೇ ವಿಶ್ವಕರ್ಮ ಮೆಟಲ್ಸ್. ರೋಡ್ ಕ್ರಾಸ್ ಮಾಡೋಕ್ಕಾಗ್ತಿಲ್ಲ, ಅಲ್ಲಿ ಕೇಳ್ಕೊಂಡು ಪೃಥ್ವಿ ಫ್ಯಾಷನ್ ಅಂತಿದೆ ಅಲ್ವಾ, ಅಲ್ಲಿ ಕೇಳ್ಕೊಂಡು ಆಮೇಲೆ ಒಳಗಡೆಗೆ ಹೋಗಿ ನೋಡೋಣ ಅಂತ ಒಂದು 4-5 ಲಕ್ಷ್ಮಿ ಫೇಸ್ಗಳೆಲ್ಲ ನೋಡಿದೆ. ನನಗೆ ಅದು ಫೇಸ್ ಸ್ವಲ್ಪ ಚೆನ್ನಾಗಾಗಿ ಇರೋದು ಅಂತ ನೋಡಿ ಎಲ್ಲ ಚೆಕ್ ಮಾಡ್ತಾಯಿದ್ದೆ. ಅಲ್ಲೂ ತುಂಬ ರಶ್ಶು. ಅದು ದೊಡ್ಡದು ಅಂಗಡಿ ಏನೋ ಓಕೆ, ನಾರ್ಮಲಾಗಿ ನಿಂತ್ಕೊಳಕ್ಕೆ ಸ್ಪೇಸ್ ಇದೆ ಅಲ್ವ, ಒಬ್ಬರು ಇಬ್ಬರು ಹೋಗೋ ಒಳಗಡೆಗೆ ತುಂಬ ಕಷ್ಟ ಅಲ್ಲಿ ಹೋಗೋಕ್ಕೆ. ಜನ ಜಾಸ್ತಿ ಇದ್ರಂತೂ ವೀಡಿಯೋ ಮಾಡೋಕ್ಕೆ ಆಗಲ್ಲ. ಹಂಗೂ ನನ್ನ ಫ್ರೆಂಡ್ ವೀಡಿಯೋ ಮಾಡೋಕ್ಕೆ ಕೇಳಿದೆ, ಮಾಡಿದ್ಲು. ಅದು ಒಂದು ತೊಗೊಂಡು ಲಕ್ಷ್ಮಿ ಫೇಸ್ನ ನಾವು ಮೆಟ್ರೋ ಸ್ಟೇಷನಿಗೆ ರೀಚ್ ಆಗೋಷ್ಟರಲ್ಲಿನೇ ನೈಟ್ 7:30 ಆಗೋಯ್ತು ಫ್ರೆಂಡ್ಸ್. ನಿಜ ಅಂದರೆ ಎಷ್ಟು ರಶ್ಶು ಅಷ್ಟು ರಶ್ ಇತ್ತು. ಹಾಗೆ ಬರ್ತಾ ಬರ್ತಾ ಟೈಮ್ ಹೋಗಿದ್ದೇ ಅಂದರೆ ನಾವು ಬಂದಿದ್ದೇ ಲೇಟ್ ಅಲ್ವಾ, ಅದಕ್ಕೋಸ್ಕರ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಇನ್ನೇನು ನಾನು ಮನೆ ರೀಚ್ ಆಗೋಕ್ಕೆ ಇನ್ನೂ 1-1.5 ಅವರ್ ಬೇಕು. ಅವಳು ನನಗಿನ್ನ ದೂರ ಅನಿಸುತ್ತೆ, ಅವಳು ಕೂಡ 1-1.5 ಅವರ್ ಬೇಕಾಗುತ್ತೆ. ಇಬ್ಬರು ಮನೆ ರೀಚ್ ಮಾಡಿ ಅವಳಿಗೆ ನಾನು ಕಾಲ್ ಮಾಡಬೇಕು, ಅವಳು ನನಗೆ ಕಾಲ್ ಮಾಡಬೇಕು. ಅದೇ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ ಇಬ್ಬರೂ. ಹಾಗೆ ರೋಡಲ್ಲಿ ಹೋಗ್ತಾ ಹೋಗ್ತಾ ಏನು ಹೇಳ್ದ ಏನಿದು ಮಳೆ ಒಂದು ಲೈಟಾಗಿ ಗಾಳಿ ಮಾತ್ರ ಬರ್ತಾಯಿತ್ತು. ಎಲ್ಲಿ ಮಳೆ ಬರುತ್ತೋ, ನಾವು ಮೆಟ್ರೋ ರೀಚ್ ಆಗೋಷ್ಟಿಗೆ ಮಳೆ ಬರಬಾರ್ದು ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ. ಹಂಗೂ ಹೋಗ್ತಾ ದಾರೀಲಿ ಬಾ ಬಾ ಅಂತಿದ್ರೆ ಅವಳು ಸಾಕ್ಸ್ ಏನೋ ತೊಗೋಬೇಕು ಅಂತ ಸಾಕ್ಸ್ ನೋಡ್ತಾ ಇದ್ದಾಳೆ. ಆಫೀಸ್ಗೇನೋ ಸಾಕ್ಸ್ ಬೇಕಂತೆ, ಸಾಕ್ಸ್ ತೊಗೊತೀನಿ ಅಂತ ಹೇಳಿದ್ಲು. ಇನ್ನೂ ಶಾಪಿಂಗ್ ಮುಗೀತಿಲ್ಲ, ಸಾಕ್ಸ್ ಅಂತೆ ಅದಂತೆ ಇದಂತೆ ಅಂತ ಪರ್ಚೇಸ್ ಮಾಡ್ತಾಳೆ. ನಾನು ನಿಂತ್ಕೊಂಡಿದ್ದೀನಿ. ಬೇಗ ಟೈಮ್ ಈ ಹೋಗೋ ಟೈಮ್ಗೆ ಏನು ಗೊತ್ತಾ, ಫಸ್ಟೇ ಎಲ್ಲ ಫಿಕ್ಸ್ ಆಗಿಬಿಡಕ್ಕೆ, ಅದು ಬೇಕು ಇದು ಬೇಕು ಇದು ಬೇಕಂತ ಫಿಕ್ಸಾಗಿ ತೊಗೊಂಡು ಬಂದ್ಬಿಡ್ತಾ ಇರಬೇಕು. ನಾನು ಹಂಗಲ್ಲ, ಒಂದು 20 ಸರಿ ಹೋಗ್ತೀನಿ. ಒಂದು ಐಟಮ್ಗೆ ಹೋಗಿ ಒಂದು ಸರಿ ತೊಗೊಂಬರ್ತೀನಿ, ಒಂದು ಐಟಮ್ ಹೋಗಿ ಒಂದು ಸರಿ ತೊಗೊಂಬರ್ತೀನಿ. ಎಲ್ಲ ಒಂದು ಲೀಸ್ಟ್ ಹಾಕಿ ಎಲ್ಲ ಐಟಮ್ನ ಒಂದೇ ಸರಿ ತೊಗೊಂಬಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ? ಅದೇ ಥರ ಬಜೆಟ್ ಇರಬೇಕಲ್ವಾ? <laughs> ಏನು ಮಾಡೋಕ್ಕಾಗಲ್ಲ, ಬನ್ನಿ ನೋಡೋಣ, ನಮ್ಮ ಬಜೆಟ್ ತಕ್ಕನಂಗೆ ನಾವು ಶಾಪಿಂಗ್ ಮಾಡಬೇಕಲ್ವಾ? ಇವಳ್ದು ಇನ್ನೂ ಮುಗ್ದಿಲ್ಲ, ಫೋನ್ಪೇ ಮಾಡ್ತಿದ್ದಾಳೆ ಮಾಡ್ತಿದ್ದಾಳೆ, ಇನ್ನು ಯಾವಾಗ ಮುಗೀತು ಫೋನ್ಪೇ ಅಂದರೆ ಇರಿ ಇರಿ ಅಂತ ಹೇಳ್ತಾವಳೆ. ಹಾಗೆ ಬರ್ತಾ ಕಡಲೆಪುರಿ ನೋಡಿ ತೊಗೊಂಡು ತಿನ್ಕೊಂಡು ಹೋಗೋಣ ಅಂತ ಹೋಗ್ತಾ ಹೋಗ್ತಾ ದಾರೀಲಿ ಚಿಕ್ಕ ಚಿಕ್ಕದು ನೋಡಿ ಎಷ್ಟು ಕ್ಯೂಟಾಗಿದೆ. ನಾನು ಒಂದು ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಎಲ್ಲ ಯೂಟ್ಯೂಬರ್ಸ್ ಇಲ್ಲಿ ಹೋಗಿದ್ದಾರೆ. ಅದರಲ್ಲೂ ಒಂದು ಚಿಕ್ಕದು ಪಿಂಗಾಣಿ ಬೌಲ್ ತೊಗೊಂಡು ಅದಾದಮೇಲೆ ಹಂಗೇ ಸರಿ ಮೆಟ್ರೋಗೆ ಬಂದುಬಿಟ್ಟು, ಇನ್ನೇನು ಮೆಟ್ರೋ ರೀಚು ಸಖತ್ ಆಗ್ತಾ ಆಗ್ತಾ ನಾನು ಅಂದ್ಕೊಂಡೆ ರೂಟ್ ಖಾಲಿ ಆಗುತ್ತೆ ಅಂತ, ಇಲ್ಲ ಫುಲ್ಲು ಅಪ್ಪ ಸಖತ್ ಬ್ಯುಸಿ. ಅದಕ್ಕೆ ಮೆಟ್ರೋನ ನಡ್ಕೊಂಡು ಹೋಗ್ತಾಯಿದ್ದೀನಿ. ಅವಳು ಬೇರೆ ಕಡೆಯಿಂದ ಹೋಗ್ಬೇಕು, ನಾನು ಬೇರೆ ಕಡೆಯಿಂದ ಹೋಗ್ಬೇಕು ಮೆಟ್ರೋಗೆ. ಅದಕ್ಕೋಸ್ಕರ ನಾನು ಹಂಗೆ ನಡ್ಕೊಂಡು ಹೋಗ್ತಾಯಿದ್ದೀನಿ. ಅವಳು ಅಲ್ಲಿಂದ ಹೋಗ್ಬಿಟ್ಲು. ಇನ್ನೇನು ಟೈಮ್ ಆಯಿತು ಅಂತ ಫಾಸ್ಟಾಗಿ ನಡ್ಕೊಂಡು ಹೋಗ್ತಾಯಿದ್ದೀನಿ. ಹಾಗೆ ಫ್ರೂಟ್ಸ್ ಎಲ್ಲ ಪರ್ಚೇಸ್ ಮಾಡಬೇಕಿತ್ತು, ಬೇಡ ಬಿಡು ಇನ್ನೊಂದು ಸರಿ ಮಾರ್ಕೆಟ್ಗೆ ಹೋದಾಗ ನೋಡೋಣ, ಇಲ್ಲಾಂದರೆ ಯಶವಂತಪುರ ಅಲ್ಲೇ ಮಾರ್ಕೆಟಲ್ಲಿ ತೊಗೊಳ್ಳೋಣ ಅಂದ್ಕೊಂಡು ಹಾಗೆ ಬಂದುಬಿಟ್ಟೆ. ಹಿಂಗೆ ನಡ್ಕೊತೋದ್ರೆ ನೋಡಿ ಪೊಲೀಸ್ ಇದು ಟ್ರಾಫಿಕ್ ಪೊಲೀಸರೆಲ್ಲ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಏನಮ್ಮ ವೀಡಿಯೋ ಮಾಡ್ತಾಯಿದೀಯಾ ಅಂತ ಕೇಳ್ತಾರೆ. ಅಪ್ಪ ನನಗಂತೂ ಈ ಹೊಸದಾಗಿ ಅಲ್ವಾ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಿದೆ ವೀಡಿಯೋ ಮಾಡ್ಕೊಳ್ಳೋದೆಲ್ಲ. ಮುಂಚೆ ಎಲ್ಲ ಏನು ವೀಡಿಯೋ ಮಾಡ್ತಿರ್ಲಿಲ್ಲ ಅಲ್ವಾ, ಅಷ್ಟೊಂದು ಏನು ಅನ್ನಿಸ್ತಿರ್ಲಿಲ್ಲ. ಇವಾಗ ವೀಡಿಯೋ ಮಾಡೋದ್ರಿಂದ ಜನ ಈ ರೇಂಜ್ಗೂ ಕೇಳ್ತಾರಾ ಅಂತ ಅನ್ನಿಸ್ಬಿಟ್ಟಿದೆ. ಓಕೆ, ಹಿಂಗಾದರೆ ಏನು ಟೈಮ್ ಆಲ್ರೆಡಿ ಟೈಮ್ ಆಗೋಯ್ತು. ಇನ್ನು ಮೆಟ್ರೋಗೆ ತುಂಬ ರಶ್ ಇದೆ, ಇನ್ನು ಮನೆಗೆ ಹೋಗಿ ಮತ್ತೆ ನಾನು ನಿಮಗೆ ಕಂಟಿನ್ಯೂ ವೀಡಿಯೋ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.